ಎಳ್ಳು ಔಷಧೀಯ ಗುಣದಿಂದ ಕೂಡಿದ್ದು ಆಯುರ್ವೇದ ರೀತ್ಯ ತುಂಬಾ ಔಷಧೀಯ ಕಾರ್ಯಗಳಿಗೆ ಬರುತ್ತದೆ. ಅದರಲ್ಲೂ ಕರಿಯ ಎಳ್ಳು ಹೆಚ್ಚಿನ ಔಷಧೀಯ ಗುಣವನ್ನು ಪಡೆದಿದೆ. ಎಳ್ಳಿನ ಮುಲಾಮು ತೀವ್ರ ಗಾಯಗಳ ಲೇಪನಕ್ಕೆ ಗುಣಕಾರಿ, ತಯಾರಿಸುವುದು ಸುಲಭ. ಸರಿ ಪ್ರಮಾಣದಲ್ಲಿ ಎಳ್ಳು ಹಾಗೂ ಬೇವಿನ ಬಲಿತ ಎಲೆಗಳನ್ನು ತೆಗೆದುಕೊಂಡು ಕೊಬ್ಬರಿ ಎಣ್ಣೆಯಲ್ಲೋ ಆಲಿವ್ ಎಣ್ಣೆಯಲ್ಲೋ ಚೆನ್ನಾಗಿ ಹುರಿದುಕೊಳ್ಳುವುದು. ಅನಂತರ ಅದಕ್ಕೆ ಸ್ವಲ್ಪ ಕರ್ಪೂರ ಹಾಗೂ ಅರಿಶಿನವನ್ನು ಸೇರಿಸಿ ನುಣ್ಣಗೆ ಅರೆಯುವುದು. ಈಗ ಮೃದುವಾದ ಮುಲಾಮು ಸಿದ್ಧ. ಇದನ್ನು ಸಾಧಾರಣ ಗಾಯಗಳಿಂದ ಹಿಡಿದು ಸುಟ್ಟ ಗಾಯಗಳವರೆಗೆ ಎಲ್ಲಾ ರೀತಿಯ ಚರ್ಮ ವ್ಯಾಧಿಗಳಿಗೂ ಲೇಪನ ಮಾಡುವುದರಿಂದ ಶೀಘ್ರದಲ್ಲಿಯೇ ಮಾಯವಾಗುವುದು. ಮಹಿಳೆಯರು ಗರ್ಭ ಧರಿಸಿ ಪ್ರಾರಂಭದ ದಿನಗಳಲ್ಲಿ ಗರಿಷ್ಠ ಪ್ರಮಾಣದಲ್ಲಿ ಕರಿ ಎಳ್ಳು ತಾಟಿ ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಕುಟ್ಟಿ ದಿನವೂ ಮಿತವಾಗಿ ಎರಡು ಬಾರಿ ವಾರದವರೆಗೆ ಸೇವಿಸುವುದರಿಂದ ಯಾವ ತೊಂದರೆಯೂ ಇಲ್ಲದೆ ಗರ್ಭಪಾತ ಆಗುವುದು. ಋತುಮತಿಯರೆನಿಸಿದ ಕನೆಯರಿಗೆ ಹೊಸದರಲ್ಲಿ ನೋವು ಇದ್ದರೆ ಕರಿಎಳ್ಳಿನ ಪುಡಿಯನ್ನು ಬಿಸಿನೀರಿನಲ್ಲಿ ಕದಡಿ ಒಂದೆರಡು ದಿನ ದಿನವೂ ಎರಡೆರಡು ಚಮಚದಷ್ಟು ಎರಡೆರಡು ಬಾರಿ ಸೇವಿಸಿದರೆ ನೋವು ಶಮನ ಆಗುವುದು.